Hi, welcome back to my channel. ಇವತ್ತು ನಾವು ರಬ್ಬರ್ ಪ್ಲ್ಯಾಂಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ರಬ್ಬರ್ ಪ್ಲ್ಯಾಂಟ್ಗಳ ಸೈಂಟಿಫಿಕ್ ಹೆಸರು ಬಂದ್ಬಿಟ್ಟು ಫಿಕಸ್ ಎಲೆಸ್ಟಿಕಾ ಅಂತೇಳಿ. ಇಂಡೋರ್ ಪ್ಲ್ಯಾಂಟ್ನ ಕ್ರೇಜ್ ನಿಮಗಿದ್ದರೆ ಖಂಡಿತವಾಗ್ಲೂ ರಬ್ಬರ್ ಪ್ಲ್ಯಾಂಟನ್ನು ನೀವು ನಿಮ್ಮ ಗಾರ್ಡನಲ್ಲಿ ಆ್ಯಡ್ ಮಾಡಿಕೊಳ್ಳಲೇಬೇಕು. ಯಾಕೆಂದರೆ ತುಂಬ ಲೋ ಮೇಂಟೆನೆನ್ಸ್ ಹಾಗೆ ತುಂಬ ಅಟ್ರಾಕ್ಟಿವ್ ಗಿಡ. ಇದರ ಲೀವ್ಸ್ಗಳೇನುಂಟು ಅದು ಒಂಥರ ಶೈನಿ ಅಥವಾ ವ್ಯಾಕ್ಸಿ ಲುಕ್ ಆಗಿರೋದ್ರಿಂದ ತುಂಬ ಮಂದಿ ಇದನ್ನು ಇಷ್ಟಪಟ್ಟು ಬೆಳೆಸ್ತಾರೆ. ರಬ್ಬರ್ ಪ್ಲ್ಯಾಂಟ್ಗಳಲ್ಲಿ ತುಂಬ ವೆರೈಟಿ ಉಂಟು. ಅಂದರೆ robusta, tricolour, decora, yellow gem ಈ ಥರ ತುಂಬ ವಾಸ್ಟ್ ವೆರೈಟಿಯನ್ನು ನೀವು ಕಾಣ್ಬೋದು. ನಾನು ತಂದ ಈ ಗಿಡ ಟ್ರೈ ಕಲರ್, ಯಾಕೆಂದರೆ ಪಿಂಕ್, ಕ್ರೀಮ್ ಮತ್ತು ಗ್ರೀನ್ ಕಲರ್ ಮಿಕ್ಸರ್ ಆಗಿರೋದ್ರಿಂದ ಇದನ್ನು ಟ್ರೈ ಕಲರ್ ಅಂತ ಕರೀತಾರೆ. ಹಾಗೆ ಇನ್ನೊಂದು ಗಿಡ ಬರ್ಗಂದಿ, ಅಂದರೆ ಇದರ ಕಲರ್ ಏನುಂಟು ಬರ್ಗಂದಿ ಕಲರ್ ಆಗಿರೋದ್ರಿಂದ ಇದನ್ನು ಬರ್ಗಂದಿ ಅಂತಲೂ ಕರೀತಾರೆ. ಸೊ ರೀಪಾಟ್ ಮಾಡ್ತಾ ಈ ಗಿಡಗಳ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ನಾನು ಈ ಗಿಡಗಳನ್ನು ರೀಪಾಟ್ ಮಾಡಲಿಕ್ಕೆ ಗಾರ್ಡನ್ ಸಾಯಿಲನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಅದಕ್ಕೆ ಮರಳನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಗಿಡದಲ್ಲಿ ನೀರು ನಿಲ್ಲುವಂಥ ಪರಿಸ್ಥಿತಿ ಬರಬಾರ್ದು, ನೀರು ಸರಾಗವಾಗಿ ಹಾದು ಹೋಗಬೇಕು. ಅದಕ್ಕೋಸ್ಕರ ಮರಳು ಹಾಗೆ ಕೊಕೊಪೀಟನ್ನು ಕೂಡ ತೆಗೆದುಕೊಳ್ತಾ ಇದ್ದೇನೆ. ಇದು ಬಂದುಬಿಟ್ಟು ಬೇವಿನ ಹಿಂಡಿ, ಸ್ವಲ್ಪನೇ ಒಂದು ಹಿಡಿಯಷ್ಟು ಬೇವಿನ ಹಿಂಡಿಯನ್ನು ಹುಡಿ ಮಾಡಿಕೊಂಡು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪನೇ ಅಂದರೆ ಒಂದು ಅರ್ಧ ಹಿಡಿಯಷ್ಟು ಬೋನ್ ಮೀಲನ್ನು ಹಾಕ್ತಾ ಇದ್ದೇನೆ. ಬೋನ್ ಮೀಲ್ ಏನುಂಟು ಗಿಡಗಳಿಗೆ ಉತ್ತಮ ನ್ಯೂಟ್ರಿಯೆಂಟ್ ಆಗಿರೋದ್ರಿಂದ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡಿ ಮಿಕ್ಸರನ್ನು ತಯಾರಿ ಮಾಡ್ತಾ ಇದ್ದೇನೆ. ರಬ್ಬರ್ ಪ್ಲ್ಯಾಂಟ್ಗಳಿಗೆ ನೀರು ಬೇಕು, ಆದರೆ ಮಣ್ಣಲ್ಲಿ ನೀರು ತುಂಬ ನಿಲ್ಲಬಾರ್ದು, ಯಾಕೆಂದರೆ ಗಿಡ ಕೊಳೆತು ಹೋಗುತ್ತವೆ. ನಾವು ಇಂಡೋರು ಇಂಡೋರಲ್ಲಿ ಪ್ಲೇಸ್ ಮಾಡಿ ಇಡೋದ್ರಿಂದ ಈ ಗಿಡಗಳಿಗೆ ತುಂಬ ನೀರಿನ ಅವಶ್ಯಕತೆ ಇಲ್ಲ, ಆದರೆ ಮಾಯಿಶ್ಚರ್ ಅಂತೂ ಇರಲೇಬೇಕು. ನರ್ಸರಿಗಳಿಂದ ತಂದ ಗಿಡವನ್ನು ತಕ್ಷಣವೇ ರಿಪಾಟ್ ಮಾಡಬಾರ್ದು. ನಾನು ಈ ಗಿಡ ತಂದು ತುಂಬ ದಿನ ಆಯಿತು, ಹಾಗೆ ಇವತ್ತು ರೀಪಾಟ್ ಮಾಡ್ತಾ ಇದ್ದೇನೆ. ಈ ಪಾಟಿಗೆ ನಾನು ತಳಭಾಗದಲ್ಲಿ ತೆಂಗಿನ ನಾರನ್ನು ಹಾಕಿದ್ದೇನೆ. ಸೊ ಹೀಗೆ ಮಾಡೋದ್ರಿಂದ ಮಣ್ಣಿನಲ್ಲಿರುವ ನ್ಯೂಟ್ರಿಯೆಂಟ್ ಏನುಂಟು ಅದು ನೀರಿನ ಜೊತೆ ಹೊರಗಡೆ ಹೋಗೋದಿಲ್ಲ. ತೆಂಗಿನ ನಾರು ನೀವು ಹಾಕಿ ಇಟ್ಕೊಂಡ್ರೆ, ಇನ್ ಕೇಸ್ ತೆಂಗಿನ ನಾರು ಇಲ್ಲಾಂದರೆ ಮರಳು ಕೂಡ ನೀವು ಸೇರಿಸ್ಕೊಳ್ಬೋದು.
ನಾನು ನನ್ನ ರಬ್ಬರ್ ಪ್ಲ್ಯಾಂಟ್ಗಳನ್ನು ಮನೆಯ ಒಳಗಡೆ ಅಂದರೆ ಇಂಡೋರ್ ಪ್ಲೇಸಲ್ಲಿ ಪ್ಲೇಸ್ ಮಾಡೋದ್ರಿಂದ ಈ ಥರ ವೈಟ್ ಪಾಟ್ಗಳಲ್ಲಿ ನಾನು ಹಾಕಿಟ್ಟುಕೊಂಡ ಗಿಡಗಳನ್ನು ಇದರ ಒಳಗಡೆ ಪ್ಲೇಸ್ ಮಾಡಿ ಇಡ್ತಾ ಇದ್ದೇನೆ. ರಬ್ಬರ್ ಪ್ಲ್ಯಾಂಟ್ಗಳನ್ನು ಪ್ಲಾಂಟ್ ಮಾಡಿದಾಯಿತು. Secondary where to place. So rubber ಪ್ಲ್ಯಾಂಟ್ಗಳು indoor ಪ್ಲ್ಯಾಂಟ್ಗಳು ಹೌದು, ನಾವು ಮನೆಯ ಒಳಗಡೆ ಇದನ್ನು ಪ್ಲೇಸ್ ಮಾಡಿ ಇಡ್ಬೋದು. ಬಟ್ ರಬ್ಬರ್ ಪ್ಲ್ಯಾಂಟ್ಗಳು ಬೆಳೆಯಲು ಸೂರ್ಯನ ಬೆಳಕು ತುಂಬ ಅತ್ಯವಶ್ಯಕ. ಸೊ ನೀವು ಪ್ಲೇಸ್ ಮಾಡುವಾಗ ಸೂರ್ಯನ ಬೆಳಕು ತುಂಬ ಉತ್ತಮ ರೀತಿಯಲ್ಲಿ ಬೀಳುತ್ತಾ ಅಂತ ನೋಡಿಕೊಂಡು ನೀವು ನಿಮ್ಮ ರಬ್ಬರ್ ಪ್ಲ್ಯಾಂಟನ್ನು ಪ್ಲೇಸ್ ಮಾಡಬೇಕು. ಸೆಕೆಂಡರಿಯಾಗಿ ಮಾಯಿಶ್ಚರ್. ರಬ್ಬರ್ ಪ್ಲ್ಯಾಂಟ್ಗಳಿಗೆ ಮಾಯಿಶ್ಚರ್ ಸಾಯಿಲ್ ಇಷ್ಟ, but not soggy soil. So rubber ಪ್ಲ್ಯಾಂಟ್ಗಳಲ್ಲಿ ನೀರು ನಿಲ್ಲದ ಹಾಗೆ ನೋಡ್ಕೊಳ್ಬೇಕು, because so much water can kill your plants. ಮೂರನೇದಾಗಿ ರಬ್ಬರ್ ಪ್ಲ್ಯಾಂಟ್ ಗಿಡಗಳು ಪೆಸ್ಟ್ ಫ್ರೀ ಗಿಡಗಳು ಹೌದು, but not dust free. So rubber ಗಿಡಗಳನ್ನು ಯಾವಾಗಲೂ ನಾವು ಈ ಥರ ಕ್ಲೀನಾಗಿ ಒರೆಸಿಕೊಂಡು ಇಟ್ಟಿರಬೇಕು. ಯಾಕೆಂದರೆ ಈ ಗಿಡಗಳು ಏರ್ ಪ್ಯೂರಿಫೈಯರ್ ಮತ್ತು ಇಂಡೋರ್ ಪ್ಲ್ಯಾಂಟ್ಗಳಾಗಿರೋದ್ರಿಂದ ರಬ್ಬರ್ ಪ್ಲ್ಯಾಂಟಿನ ಎಲೆಗಳಲ್ಲಿ ಡಸ್ಟ್ ಕೂತ್ಕೊಂಡ್ರೆ ದ್ಯುತಿ ಸಂಶ್ಲೇಷಣೆ ಅಥವಾ ಫೋಟೋಸಿಂಥೆಸಿಸ್ ಕ್ರಿಯೆ ಅಂತ ನಾವು ಏನು ಹೇಳ್ತೇವೆ ಅಂದರೆ ಆಮ್ಲಜನಕವನ್ನು ಬಿಡುಗಡೆ ಮಾಡಲು ಈ ಗಿಡಗಳಿಗೆ ಸಾಧ್ಯವಾಗುವುದಿಲ್ಲ. ಹಾಗೆ ಗಿಡಗಳ ಬೆಳವಣಿಗೆ ಕೂಡ ಕುಂಠಿತವಾಗುವ ಸಾಧ್ಯತೆಗಳು ಇರುತ್ತೆ. ಸೊ ಯಾವಾಗಲೂ ನಿಮ್ಮ ರಬ್ಬರ್ ಪ್ಲ್ಯಾಂಟನ್ನು ಡಸ್ಟ್ ಫ್ರೀಯಾಗಿ ಇಟ್ಕೊಂಡಿರಿ.
ಸೊ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ and don't forget to subscribe. Next ವಿಡಿಯೋದಲ್ಲಿ ಭೇಟಿಯಾಗೋಣ. Until then, take care, bye.